ತುಂಬ ಜನರಿಗೆ ಅನಿಸುತ್ತೆ ನಮ್ಮ ಕ್ಷೇತ್ರದ ಅಭ್ಯರ್ಥಿ ಸರಿ ಇಲ್ಲ, ನಮ್ಮ ಕ್ಷೇತ್ರದ ಅಭ್ಯರ್ಥಿಯನ್ನು ನಾವು ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀವಿ, ಅವರು ಎಷ್ಟೇ ವರ್ಷ ಅಧಿಕಾರದಲ್ಲಿದ್ದರೂ ಯಾವ ಕೆಲಸವನ್ನು ಮಾಡಲಿಲ್ಲ, ಕೇವಲ ಮೋದಿ ಹೆಸರಿನಲ್ಲಿ ಕಾಲ ಕಳೀತಾರೆ, ಇಂಥವರಿಗೆ ನಾವು ಮತವನ್ನು ಹಾಕಬೇಕಾ? ಇನ್ನೂ ಕೆಲವರಿಗೆ ಅನಿಸುತ್ತೆ ನಮ್ಮ ಕ್ಷೇತ್ರದ ಅಭ್ಯರ್ಥಿಗೆ ಪಕ್ಷ ನಿಷ್ಠೆನೇ ಇಲ್ಲ, ಮೊನ್ನೆ ಮೊನ್ನೆ ಬೇರೆ ಪಕ್ಷದಲ್ಲಿದ್ದರು ಇವತ್ತು ಅಧಿಕಾರ ಸಿಗುತ್ತೆ ಅಂತ ಹೇಳಿ ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ, ಇಂಥವರಿಗೆ ನಾವು ಓಟನ್ನು ಹಾಕಬೇಕಾ? ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಮತ ಈ ಸಾರಿ ನೋಟಾಕ್ಕೆ ಓಟನ್ನು ಹಾಕಿ ಇಂತಹ ಅಭ್ಯರ್ಥಿಗಳಿಗೆ ನಾವು ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಹೇಳಿ ನಾವು ಅನೇಕ ಜನ ತೀರ್ಮಾನ ಮಾಡಿದ್ದೀವಿ ಅಲ್ವಾ? ಆದರೆ ನಮ್ಮ ಮತ ಕೇವಲ ಆ ಅಭ್ಯರ್ಥಿಗಳನ್ನು ಸೋಲಿಸ್ತಾ ಇಲ್ಲ, ಬದಲಾಗಿ ವಿಶ್ವ ಕಂಡಂತಹ ಅಪ್ರತಿಮ ನಾಯಕ ನರೇಂದ್ರ ಮೋದಿಜಿಯನ್ನು ನಾವು ಸೋಲಿಸ್ತಾ ಇದ್ದೀವಿ ಅನ್ನುವ ಅರಿವು ನಮಗೆ ಇಲ್ಲ. ಯಾಕೆಂದರೆ ಚುನಾವಣೆಗೆ ನಿಂತಿರುವವರು ಕೇವಲ ಇಪ್ಪತ್ತೆಂಟು ಅಭ್ಯರ್ಥಿಗಳು. ಆ ಇಪ್ಪತ್ತೆಂಟು ಅಭ್ಯರ್ಥಿಗಳನ್ನು ಸೋಲಿಸಲಿಕ್ಕೆ ಹೋಗಿ ನಾವು ಸೋಲ್ಬಾರ್ದು ಅಲ್ವಾ? ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯ ಸೋಲ್ಬಾರ್ದು ಅಲ್ವಾ? ನಮ್ಮ ದೇಶ ಸೋಲ್ಬಾರ್ದು ಅಲ್ವಾ? ನಮ್ಮ ನರೇಂದ್ರ ಮೋದಿಜಿ ಸೋಲ್ಬಾರ್ದು ಅಲ್ವಾ? ಹಾಗಾಗಿ ನಿಮ್ಮ ನಿಮ್ಮ ಕ್ಷೇತ್ರದ ಅಭ್ಯರ್ಥಿಗಳನ್ನು ನೋಡಬೇಡಿ. ನಿಮ್ಮ ಕ್ಷೇತ್ರದ ಅಭ್ಯರ್ಥಿಗಳು ಕೆಲಸ ಮಾಡದೇ ಇರ್ಬೋದು, ಆದರೆ ನಿಮಗಾಗಿ ಹದಿನಾರು ತಾಸುಗಳ ಕಾಲ ನರೇಂದ್ರ ಮೋದಿಜಿ ಕೆಲಸ ಮಾಡ್ತಾ ಇದ್ದಾರೆ ಅಲ್ವಾ? ನಿಮ್ಮ ಕ್ಷೇತ್ರದ ಅಭ್ಯರ್ಥಿಗೆ ಪಕ್ಷನಿಷ್ಠೆ ಇಲ್ಲದೆ ಇರ್ಬೋದು, ಆದರೆ ನರೇಂದ್ರ ಮೋದಿಜಿಗೆ ಅಪಾರ ರಾಷ್ಟ್ರನಿಷ್ಠೆ ಇದೆ ಅಲ್ವಾ? ಹಾಗಾಗಿ ಯಾರನ್ನೋ ಸೋಲಿಸ್ಲಿಕ್ಕೆ ಹೋಗಿ ನಾವು ಸೋಲ್ಬಾರ್ದು ಅಲ್ವಾ? ಹಾಗಾಗಿ ಈ ಬಾರಿ ಚುನಾವಣೆಯಲ್ಲಿ ನಾವು ಮಾಡಬೇಕಾಗಿರೋದು ಇಷ್ಟೇ, ನಾವು ಸೋಲ್ಬಾರ್ದು, ನಾವು ಗೆಲ್ಲಬೇಕು, ನಮ್ಮ ದೇಶ ಗೆಲ್ಲಬೇಕು, ನಮ್ಮ ಮನ್ ಮುಂದಿನ ಪೀಳಿಗೆಯ ಭವಿಷ್ಯ ಗೆಲ್ಲಬೇಕು, ನಮ್ಮ ನರೇಂದ್ರ ಮೋದಿಜಿ ಗೆಲ್ಲಬೇಕು. ಹಾಗಾಗಿ ನಮ್ಮ ಮತ ನರೇಂದ್ರ ಮೋದಿಜಿಯವರಿಗೆ. ನರೇಂದ್ರ ಮೋದಿಜಿ ಮತ್ತೊಮ್ಮೆ.